ಮಾತಿಲ್ಲ, ಶೇಕ್ ಹ್ಯಾಂಡ್ ಇಲ್ಲ. ಗೆಲುವನ್ನ ಪಹಲ್ಗಾಮ್ ಸಂತ್ರಸ್ತರಿಗೆ, ವೀರ ಯೋಧರಿಗೆ ಅರ್ಪಿಸಿದ ಟೀಮ್ ಇಂಡಿಯಾ. ಸ್ನೇಹಿತರೆ, ಏಷ್ಯಾ ಕಪ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಭಾರತೀಯ ಕ್ರಿಕೆಟ್ ತಂಡವು ಪಾಕಿಸ್ತಾನದ ವಿರುದ್ಧ ನಿರಾಯಾಸವಾಗಿ ಜಯಗಳಿಸಿದೆ. ಪಹಲ್ಗಾಮ್ ದಾಳಿ ನಡೆದ ಬಳಿಕ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಭಾರತ ಪಾಕಿಸ್ತಾನ ತಂಡಗಳು ಇದೇ ಮೊದಲ ಬಾರಿ ಮುಖಾಮುಖಿಯಾಗಿದ್ದು, ಭಾರತವು ಪಾಕಿಸ್ತಾನವನ್ನ ಬಗ್ಗು ಬಡಿದು ಸೋಲಿಸಿದೆ. ಮೊದಲು ಬ್ಯಾಟಿಂಗ್ ನಡೆಸಿದ ಪಾಕಿಸ್ತಾನ ಭಾರತದ ಬಿಗಿ ಬೌಲಿಂಗ್ ದಾಳಿಗೆ ತತ್ತರಿಸಿ 127 ರನ್ ಮಾಡಲಷ್ಟೇ ಶಕ್ತವಾಯಿತು. ಇದನ್ನು ಅನಾಯಾಸವಾಗಿ ಬೆನ್ನಟ್ಟಿದ ಭಾರತ 15.3 ಓವರ್ಗಳಲ್ಲಿ ಜಯಗಳಿಸಿತು. ಭಾರತ ಪಾಕಿಸ್ತಾನ ಕ್ರಿಕೆಟ್ ಪಂದ್ಯಾಟಕ್ಕೆ ಇತ್ತು ವ್ಯಾಪಕ ವಿರೋಧ. ಪಹಲ್ಗಾಮ್ ದಾಳಿಯ ಬಳಿಕ ರಕ್ತದ ಕಲೆ ಅಂಟಿರುವ ಪಾಕಿಸ್ತಾನದ ತಂಡದ ಜೊತೆ ಭಾರತವು ಯಾವುದೇ ಕ್ರಿಕೆಟ್ ಆಡಬಾರದು, ಭಾರತ ಪಾಕಿಸ್ತಾನ ವಿರುದ್ಧದ ಎಲ್ಲಾ ಕ್ರೀಡೆಗಳನ್ನು ಬಹಿಷ್ಕರಿಸಬೇಕು ಎಂಬ ಕೂಗು ಭಾರತದಾದ್ಯಂತ ಕೇಳಿಬಂದಿತ್ತು. ಈ ಹಿಂದೆ ಲೆಜೆಂಡ್ಸ್ T20 ಟೂರ್ನಿಯಲ್ಲಿ ಕೂಡ ಭಾರತವು ಪಾಕಿಸ್ತಾನದ ವಿರುದ್ಧ ಎಲ್ಲಾ ಪಂದ್ಯಗಳನ್ನು ಬಹಿಷ್ಕರಿಸಿತ್ತು. ಇದೇ ರೀತಿಯಲ್ಲಿ ಏಷ್ಯಾ ಕಪ್ನಲ್ಲಿ ಕೂಡ ಭಾರತವು ಪಾಕಿಸ್ತಾನ ವಿರುದ್ಧದ ಪಂದ್ಯಗಳನ್ನು ಬಹಿಷ್ಕರಿಸಬೇಕೆಂದು ಅನೇಕ ಭಾರತೀಯರು ಆಗ್ರಹಿಸಿದ್ದರು. ಆದರೆ ಪಂದ್ಯಾಟವಾಡಲು ಬಿಸಿಸಿಐ ಗ್ರೀನ್ ಸಿಗ್ನಲ್ ನೀಡಿತು. ಪಾಕಿಸ್ತಾನಕ್ಕೆ ಗ್ರೌಂಡಿನಲ್ಲೂ ಸರಿಯಾದ ಉತ್ತರ ನೀಡಬೇಕು ಎಂಬ ಹುಮ್ಮಸ್ಸಿನಿಂದಲೇ ಭಾರತದ ಯುವ ಪಡೆ ಮೈದಾನಕ್ಕಿಳಿಯಿತು. ಮಾತಿಲ್ಲ, ಹ್ಯಾಂಡ್ ಶೇಕ್ ಕೂಡ ಇಲ್ಲ. ಈ ಪಂದ್ಯದ ಉದ್ದಕ್ಕೂ ಯಾರು ಊಹಿಸದ ಅನೇಕ ಕುತೂಹಲಕಾರಿ ಸನ್ನಿವೇಶಗಳು ನಡೆದವು. ಯಾವುದೇ ಪಂದ್ಯದ ಟಾಸ್ ವೇಳೆ ಎರಡೂ ತಂಡಗಳ ಕಪ್ತಾನರು ಹ್ಯಾಂಡ್ ಶೇಕ್ ಮಾಡುತ್ತಾರೆ. ಇದು ಕ್ರಿಕೆಟ್ನ ಅಲಿಖಿತ ನಿಯಮ. ಆದರೆ ನಿನ್ನೆಯ ಪಂದ್ಯದಲ್ಲಿ ಭಾರತದ ನಾಯಕ ಸೂರ್ಯಕುಮಾರ್ ಯಾದವ್ ಹ್ಯಾಂಡ್ ಶೇಕ್ ಇರಲಿ, ಪಾಕಿಸ್ತಾನದ ನಾಯಕನನ್ನ ತಿರುಗಿಯೂ ನೋಡಲಿಲ್ಲ. ಪಂದ್ಯಾವಳಿಯುದ್ದಕ್ಕೂ ಭಾರತದ ಯಾವೊಬ್ಬ ಆಟಗಾರನೂ ಕೂಡ ಪಾಕಿಸ್ತಾನದ ಆಟಗಾರನ ಜೊತೆ ಯಾವ ಹಂತದಲ್ಲೂ ಮಾತನಾಡಲಿಲ್ಲ. ಪಂದ್ಯ ಗೆದ್ದ ಬಳಿಕ ಉಭಯ ತಂಡಗಳ ಆಟಗಾರರು ಕ್ರೀಡಾ ಸ್ಫೂರ್ತಿಯಿಂದ ಪರಸ್ಪರ ಹಸ್ತಲಾಘವ ಮಾಡುವುದು, ಗೆಲುವಿಗೆ ಶುಭ ಹಾರೈಸುವುದು ಕ್ರಿಕೆಟ್ನ ಇನ್ನೊಂದು ಅಲಿಖಿತ ನಿಯಮ. ಆದರೆ ನಿನ್ನೆಯ ಪಂದ್ಯವನ್ನ ಗೆದ್ದ ಬಳಿಕ ಭಾರತೀಯ ಆಟಗಾರರಾದ ಸೂರ್ಯಕುಮಾರ್ ಯಾದವ್ ಮತ್ತು ಶಿವಂ ದುಬೆ ಸೀದಾ ಪೆವಿಲಿಯನ್ನತ್ತ ತೆರಳಿದ್ದಾರೆ. ಅತ್ತ ಪಾಕಿಸ್ತಾನ ತಂಡದ ಆಟಗಾರರು ಹ್ಯಾಂಡ್ ಶೇಕ್ಗೆ ಕಾಯುತ್ತಿದ್ದರು. ಭಾರತೀಯ ತಂಡದ ಆಟಗಾರರು ಪಂದ್ಯ ಗೆದ್ದ ಸಂಭ್ರಮವನ್ನ ಮೈದಾನದಲ್ಲಿ ಆಚರಿಸಲಿಲ್ಲ. ಬದಲಾಗಿ ಡ್ರೆಸ್ಸಿಂಗ್ ರೂಮ್ ಒಳಗೆ ಆಚರಿಸಿಕೊಂಡರು. ಬಹುಮಾನ ವಿತರಣೆ ವೇಳೆ ಪಾಕಿಸ್ತಾನ ಪರ ಪ್ರಾಯೋಜಕರಿಗೆ ಭಾರತೀಯ ತಂಡದ ಆಟಗಾರರು ಹ್ಯಾಂಡ್ ಶೇಕ್ ಮಾಡಲಿಲ್ಲ. ಗೆಲುವನ್ನ ಪಹಲ್ಗಾಮ್ ಸಂತ್ರಸ್ತರಿಗೆ, ವೀರ ಯೋಧರಿಗೆ ಅರ್ಪಿಸಿದ ಟೀಮ್ ಇಂಡಿಯಾ. ಬಹುಮಾನ ವಿತರಣೆ ವೇಳೆ ಗೆಲುವಿನ ಖುಷಿಯನ್ನು ಹಂಚಿಕೊಂಡ ನಾಯಕ ಸೂರ್ಯಕುಮಾರ್ ಯಾದವ್, ಈ ಗೆಲುವನ್ನ ಪಹಲ್ಗಾಮ್ ದಾಳಿಯ ಸಂತ್ರಸ್ತರಿಗೆ ಮತ್ತು ಆಪರೇಷನ್ ಸಿಂಧೂರ್ನಲ್ಲಿ ಭಾಗವಹಿಸಿದ ವೀರ ಯೋಧರಿಗೆ ಅರ್ಪಿಸುತ್ತೇವೆ ಎಂದು ಹೇಳುವ ಮೂಲಕ ಪಾಕಿಸ್ತಾನಕ್ಕೆ ಅದರದೇ ಆದ ಭಾಷೆಯಲ್ಲಿ ಮುಟ್ಟಿ ನೋಡಿಕೊಳ್ಳುವ ಉತ್ತರ ನೀಡಿದರು. ಇತ್ತೀಚೆಗೆ ನಡೆದ ಎಸ್ಸಿಒ ಸಮ್ಮೇಳನದಲ್ಲಿ ಪಾಕಿಸ್ತಾನದ ಪ್ರಧಾನಿಯ ಎದುರಲ್ಲೇ ಇಡೀ ಎಸ್ಸಿಒ ಪಹಲ್ಗಾಮ್ ದಾಳಿಯನ್ನು ಒಕ್ಕೊರಳಿನಿಂದ ಖಂಡಿಸಿ ನಿರ್ಣಯ ಮಾಡಿದ್ದನ್ನು ನಾವು ಸ್ಮರಿಸಿಕೊಳ್ಳಬಹುದು. ಇನ್ನು ಪಂದ್ಯದ ನಂತರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ನಾಯಕ ಸೂರ್ಯಕುಮಾರ್ ಯಾದವ್ ಹೇಗೆ ಉತ್ತರ ಕೊಟ್ಟರು ಎಂಬುದನ್ನ ನೀವೇ ಒಮ್ಮೆ ನೋಡ್ಕೊಂಡು ಬನ್ನಿ.
नहीं, ठीक है, कोई बात नहीं सर। देखो कैसा है, it's I feel few things in life are ahead of sportsman spirit also, and I have already answered it. I have told it at the presentation as well that we actually stand with all the victims of Pahalgam terror attack, and we stand with their families also, express our solidarity. Also, As I said at PC, that we dedicate this win to our brave armed forces who took part in Operation Sindoor, and as they continue to inspire us all, we'll try our best whenever given an opportunity to inspire them as well, if possible.
ಒಟ್ಟಿನಲ್ಲಿ ಭಾರತ ತಂಡವು ಪಾಕಿಸ್ತಾನದ ವಿರುದ್ಧದ ಪಂದ್ಯ ಗೆದ್ದು ಪಾಕಿಸ್ತಾನದ ಕ್ರಿಕೆಟ್ ತಂಡದ ಎದುರಲ್ಲೇ ಆ ದೇಶ ನಡೆಸುತ್ತಿರುವ ಭಯೋತ್ಪಾದನೆಯನ್ನು ಖಂಡಿಸುವ ಮೂಲಕ ತಕ್ಕ ಉತ್ತರವನ್ನೇ ನೀಡಿದೆ. ಪಹಲ್ಗಾಮ್ ದಾಳಿಯ ನಂತರ ಪಾಕಿಸ್ತಾನಕ್ಕೆ ಆಪರೇಷನ್ ಸಿಂಧೂರ್ನ ಮೂಲಕ ಭಾರತವು ತಕ್ಕ ಉತ್ತರವನ್ನೇ ನೀಡಿತು. ಪಾಕಿಸ್ತಾನದ ಒಳಗಿರುವ ಭಯೋತ್ಪಾದನಾ ಶಿಬಿರಗಳ ಮೇಲೆ ದಾಳಿ ನಡೆಸಿದ ಜೊತೆಗೆ 5 ವಾಯುನೆಲೆಗಳ ಮೇಲೂ ದಾಳಿ ನಡೆಸಿ ಹಾನಿಯುಂಟು ಮಾಡಿತು. ಅನಂತರ ಯಾವ ವೇದಿಕೆ ಸಿಕ್ಕರೂ ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದನೆಯನ್ನು ಖಂಡಿಸುತ್ತಲೇ ಬಂದಿರುವ ಭಾರತ ಈಗ ಕ್ರಿಕೆಟ್ ಮೈದಾನದಲ್ಲಿ ಕೂಡ ಅದೇ ರೀತಿಯ ಉತ್ತರವನ್ನು ನೀಡಿದೆ. ಉಗ್ರವಾದವನ್ನು ಪೋಷಿಸುವ ದೇಶಕ್ಕೆ ಯಾವ ರೀತಿಯ ಉತ್ತರವನ್ನ ಕೊಡಬೇಕಿತ್ತೋ ಅದೇ ರೀತಿಯ ಉತ್ತರವನ್ನ ಕೊಟ್ಟಿತ್ತು. ಒಂದು ವೇಳೆ ಪಂದ್ಯ ಬಹಿಷ್ಕರಿಸಿದ್ದರೆ 2 ಅಂಕವನ್ನು ಕಳೆದುಕೊಳ್ಳುವ ಜೊತೆಗೆ ಈ ರೀತಿ ಖಂಡಿಸುವ ಅವಕಾಶವೂ ಕೈತಪ್ಪುತ್ತಿತ್ತು.